ಮಂತ್ರಿ ಅಲ್ಲ ನೀನು, ಕಂತ್ರಿ.
ರಾಜರೇ, ಮೈಂಡ್ your language.
Petrol ಇಲ್ಲದ ಗಾಡಿ ತಂದು ನನಗೆ ಪಿತ್ತ ನೆತ್ತಿಗೇರಿಸುತ್ತಿರುವೆ.
ನೀವು ಕೊಡೋ ಮೂವತ್ತು ರೂಪಾಯಿ Petrol ಅಲ್ಲಿ ಏನು ತೀನ್ಶೆ ಕಿಲೋಮೀಟರ್ ಹೋಗಬೇಕೆ?
ನೀ ಏನ್ ಮಾಡ್ತೀಯೋ ಗೊತ್ತಿಲ್ಲ ಮಂತ್ರಿ. ಟ್ಯಾಂಕಿಗೆ ಲಿಪ್ ಲಾಕ್ ಮಾಡಿ ಗಾಳಿ ಊದಿ ಗಾಡಿ ಚಾಲು ಮಾಡು.
ಆಲ್ರೆಡಿ ನಾನು ಊದಿ ಸ್ವಿಚ್ ಆಫ್ ಆಗಿದ್ದೇನೆ, ಇನ್ನೇನಿದ್ರು ನೀವೇ ಅದಕ್ಕೆ ಊದಿ.
ಆ ನಾ ಊದಬೇಕೆ? ಬತ್ತಿ ಹೊಡೆದು ಎದೆಯಲ್ಲಿ ಕಪ ಸೆಪ್ಟಿಕ್ ಆಗಿದೆ, ಉಸಿರಾಡುವ ಸಮಸ್ಯೆ ಇದೆ. ಹ, ನನ್ನಿಂದ ಇದು ಸಾಧ್ಯವಿಲ್ಲ.
ಏನು ಸಾಧ್ಯವಿಲ್ಲವೇ? ಹಾಗಿದ್ದರೆ ಶಂಬರ್ ರೂಪಾಯಿ ಕೊಡಿ, ಓಡಿ ಹೋಗಿ Petrol ತರುತ್ತೇನೆ.
ಆ ಶಂಬರ್ ರೂಪಾಯಿಯ? <laughs> ದೀಡ್ ಡಾಲರ್. ನಿನ್ನನ್ನ ಹಂಗ ಸಡ್ಲು ಬಿಟ್ರೆ ನಮ್ಮನ್ನ ಅಳು ಹಚ್ತೀಯ? ಆ?
ಅಷ್ಟೊಂದು ಡೌಟ್ ಇದ್ದರೆ ನೀವೇ ಹೋಗಿ ತಗೊಂಡು ಬನ್ನಿ.
ಏನು, ನಾನು ತೆಗೆದುಕೊಂಡು ಬರಬೇಕೆ?
ಹಾ, ಕಂಜುಸನಾನ ನೀನಾ?
ರಾಜ ನಾನಾ ನೀನಾ? ಅಲ್ಲ ಮಂತ್ರಿ, ಈ ಆಟಿಟ್ಯೂಡ್ ಸರಿಯಲ್ಲ. ಇನ್ನು ಇಪ್ಪತ್ತು ಬಕ್ಸ್ ಕೊಡ್ತೇನೆ, ಹೋಗಿ ತೆಗೆದುಕೊಂಡು ಬಾ.
ಏನು ಇಪ್ಪತ್ತು ಬಗಸೆ? ಆ ಇಪ್ಪತ್ತು ಬಗಸನ್ನ ಸುಳಿ ಮಾಡಿ ಡಿಸ್ಕ್ಯಾವ್ ಮಾಡಿಕೊಳ್ಳಿ.
ಅಲಾ ಮಂತ್ರಿ.